ಜೂನ್ 21ರಂದು ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ SJM ವಿದ್ಯಾಪೀಠದ ವತಿಯಿಂದ ಜೂನ್ 19 ಬೆಳಗ್ಗೆ 9 ಗಂಟೆಗೆ ಯೋಗ ದಿನದ ಜಾಗೃತಿ ಜಾಥಾವನ್ನು ನಡೆಸಲಾಯಿತು. ನಗರದ ಗಾಂಧಿ ವೃತ್ತದಿಂದ ಡಿಸಿ ಸರ್ಕಲ್ವರೆಗೆ ಜನಜಾಗೃತಿ ಜಾಥಾವನ್ನು ನಡೆಸಲಾಯಿತು. ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗುವಂತೆ ಸಾರ್ವಜನಿಕರಿಗೆ ಕರೆಯನ್ನು ಕೂಡ ನೀಡಲಾಯಿತು. ಯೋಗ ಮಾಡಿ ರೋಗದಿಂದ ದೂರವಿರಿ ಎಂಬ ಘೋಷವಾಕ್ಯಗಳೊಂದಿಗೆ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಜನಜಾಗೃತಿ ಜಾಥಾದಲ್ಲಿ SJM ವಿದ್ಯಾಪೀಠದ ನೂರಾರು ಮಂದಿ ವಿದ್ಯಾರ್ಥಿಗಳು ಹಾಗೂ ವಿವಿಧ ಮಠಗಳ ಮಠಾಧೀಶರು ಕೂಡ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರಾದ ಎಂ ಚಂದ್ರಪ್ಪ, ಬಸವಕುಮಾರ ಸ್ವಾಮೀಜಿ, ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಬಸವಪ್ರಭು ಶ್ರೀ ಹಾಗೂ ಕೆಡಿಪಿ ಸದಸ್ಯರಾದ ಕೆಸಿ ರಾಜಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನೆಚ್ಚಿನ ವಿದ್ಯಾರ್ಥಿ ಬಂಧುಗಳೇ, ತಾಯಂದಿರೇ, ಸ್ನೇಹಿತರೆ, ಇವತ್ತು ಪ್ರಪಂಚಕ್ಕೆ ಒಂದು ಮಾದರಿಯಾದಂಥ ಭಾರತ ದೇಶದ ಒಂದು ಯೋಗ ಇಡೀ ಪ್ರಪಂಚ ಇವತ್ತು ಮೆಚ್ಚುವಂಥ ರೀತಿಯಲ್ಲಿ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಮುಖಾಂತರ ಇಡೀ ಪ್ರಪಂಚನೇ ಯೋಗ ದಿನಾಚರಣೆಯ ಆ ಒಂದು ಸಹಭಾಗಿತ್ವದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಸಂದರ್ಭವನ್ನು ಬಂದಿದೆ. ಯೋಗವನ್ನು ಭಾರತ ದೇಶದ ಪ್ರತಿಷ್ಠಿತ ಎಲ್ಲ ರೀತಿಯ ವ್ಯಾಯಾಮಗಳಲ್ಲಿ ಇದು ಬಹಳ ಮುಖ್ಯವಾದಂಥ ಒಂದು ಅಂಗ. ಹಾಗಾಗಿ ಇವತ್ತು ಯೋಗ ದಿನಾಚರಣೆಯನ್ನು ವಿಶ್ವಾದ್ಯಂತ ನೆರವೇರಿಸ್ತಕ್ಕಂಥದ್ದು, ಅದರಲ್ಲಿ ಪರಮಪೂಜ್ಯರ ನೇತೃತ್ವದಲ್ಲಿ, ಎಲ್ಲ ಪರಮಪೂಜ್ಯರ ನೇತೃತ್ವದಲ್ಲಿ ಇವತ್ತು ಬಹು ಅತ್ಯುತ್ತಮವಾದಂಥ ಒಂದು ಯೋಗ ದಿನಾಚರಣೆ ಮತ್ತು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷ ಆಗಿ ನಾನು ಬೆಳಗ್ಗೆನೇ ಇವತ್ತು ಬಂದಿದ್ದೀನಿ. ನಾನು ಕೂಡ ಸುಮಾರು 25-30 ವರ್ಷಗಳಿಂದ ಪ್ರತಿನಿತ್ಯ 1 ಗಂಟೆ ವಾಕ್ ಮಾಡ್ತೀನಿ. ಇಲ್ಲಿ ಯಾವುದೇ ದೇಶಕ್ಕೆ ಹೋದರೂ ಕೂಡ ವಾಕ್ ಅಂತೂ ನಿಲ್ಲಿಸ್ತಕ್ಕಂಥದ್ದು ಮಾಡೋದಿಲ್ಲ. ಅದೇ ರೀತಿ ಅರ್ಧ ಗಂಟೆ ಯೋಗಾಭ್ಯಾಸವನ್ನು ಕೂಡ ನಾನು ಮಾಡ್ತೀನಿ. ಹಾಗಾಗಿ ನನಗೆ ಆರೋಗ್ಯಪೂರ್ಣವಾದಂಥ ಯಾವತ್ತೂ ಕೂಡ ಶುಗರ್ ಆಗಲಿ, BP ಆಗಲಿ, ನನ್ನ ತಲೆನೋವು, ಜ್ವರ ನನಗೆ ಗೊತ್ತೇ ಇಲ್ಲ. ಚಿಕ್ಕ ಹುಡುಗಿದ್ದಾಗಲೂ ಬಂದಿದ್ದು ನಾನು ಜಾಸ್ತಿ ಐತೆ. ಹಾಗಾಗಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನಾವು ಉಳಿದ್ರೆ ಮಾತ್ರ ನಾವು ಸಮಾಜವನ್ನು, ಸಾರ್ವಜನಿಕರನ್ನು, ನಮ್ಮ ಮನೆತನವನ್ನು ಚೆನ್ನಾಗಿ ನೋಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಕಾರಣದಿಂದ ನಾನು ನಿಮ್ಮೆಲ್ಲರನ್ನೂ ಪ್ರಾರ್ಥನೆ ಮಾಡ್ತೀನಿ, ನಮ್ಮ ಆರೋಗ್ಯ ನಮ್ಮ ಕೈಲಿ. ಯಾವುದೇ ಕಾಯಿಲೆ ಬಂದಾಗ ಇನ್ನೊಬ್ಬರು ಅದನ್ನು ವಾಸಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ, ಪರಿಪೂರ್ಣವಾದಂಥ ಆರೋಗ್ಯವಂತರಾಗಬೇಕಾದ್ರೆ ನಮಗೋಸ್ಕರ 1 ಗಂಟೆ, 1.5 ಗಂಟೆ ನಾವು ಯೋಗವನ್ನು ಮಾಡೋದ್ರ ಜೊತೆಗೆ ವಾಕ್ ಮಾಡ್ತಕ್ಕಂಥ ಕೆಲಸನ ಮಾಡಬೇಕಾಗುತ್ತೆ.